ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ hc mahadevappa ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ, ಅಭಿಮಾನಿ ಬಳಗದಿಂದ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ hc mahadevappa ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿ ದ್ವೇಷ ಭಾಷಣ ಮಾಡಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಬಗ್ಗೆ ಯಳಂದೂರು ತಾಲೂಕಿನ ಡಾಕ್ಟರ್ hc mahadevappa ಅವರ ಅಭಿಮಾನಿ ಬಳಗದ ವತಿಯಿಂದ ಯಳಂದೂರು ಪೊಲೀಸ್ ಠಾಣೆಯಲ್ಲಿ ಶುಕ್ರವಾರ ದೂರು ದಾಖಲಿಸಲಾಯಿತು. ಈ ವೇಳೆ ಡಾಕ್ಟರ್ hc mahadevappa ಅಭಿಮಾನಿ ಬಳಗದ ಅಧ್ಯಕ್ಷರಾದ ಕಿನ್ನಕಹಳ್ಳಿ ಬಿ ರಾಚಯ್ಯ ಅವರು ಮಾತನಾಡಿ, ಡಾಕ್ಟರ್ HK mahadevappa ಅವರು ಸಮಾಜ ಕಲ್ಯಾಣ ಸಚಿವರ ವಿರುದ್ಧ ಭಾಸ್ಕರ್ ಪ್ರಸಾದ್ ರವರು ಒಳ ಮೀಸಲಾತಿಯ ರಥಯಾತ್ರೆ ಸಂದರ್ಭದಲ್ಲಿ ಟಿ ನರಸೀಪುರ ತಾಲೂಕಿನ ಮಲೆಯೂರು ಎಂಬ ಗ್ರಾಮದಲ್ಲಿ ಒಳ ಮೀಸಲಾತಿ ಕ್ರಾಂತಿಕಾರಿ ರಥಯಾತ್ರೆಯ ಸಾರ್ವಜನಿಕ ಸಭೆಯಲ್ಲಿ ಕರ್ನಾಟಕ ಸರ್ಕಾರದ ಒಂದು ಭಾಗವಾಗಿರುವ ಹಾಗೂ ದಲಿತ ಸಮುದಾಯದ ಅಗ್ರಗಣ್ಯ ನಾಯಕರಾದ ಡಾಕ್ಟರ್ hc mahadevappa ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. mahadevappa ಅವರನ್ನ ಬೀದಿ ಒಳಗಡೆ ಸೇರಿಸಬಾರದು ಎಂದು ಅತ್ಯಂತ ಕೀಳು ಮಟ್ಟದಲ್ಲಿ ಹಾಗೂ ಅವರನ್ನ ಮೆಟ್ಟಿನಲ್ಲಿ ಹೊಡೆಯಬೇಕು ಅಂತ ಕೆಟ್ಟದಾಗಿ ಮಾತನಾಡಿದ್ದಾರೆ. ಆದ್ದರಿಂದ mahadevappa ಅವರ ಅಭಿಮಾನಿಗಳು ಹಾಗೂ ದಲಿತರಿಗೆ ಬೇಸರ ಉಂಟಾಗಿದ್ದು, ಅವರ ಹೇಳಿಕೆಯನ್ನ ಖಂಡಿಸಿ ಅವರ ಮೇಲೆ ಗೂಂಡಾ ಕಾಯ್ದೆ ಹಾಕಿ ಅವರನ್ನ ಬಂಧಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಡಾಕ್ಟರ್ hc mahadevappa ಅಭಿಮಾನಿ ಬಳಗದ ವತಿಯಿಂದ ಯಳಂದೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ವರದಿ S Puttaswamy Honnur, news 26 Kannada, Chamarajanagar.
Doctor hc mahadevappa ಸಮಾಜ ಕಲ್ಯಾಣ ಸಚಿವರು ಹಾಗೂ ನಮ್ಮ ನಿಮ್ಮೆಲ್ಲ ನಾಯಕರ ವಿರುದ್ಧ ಏನು ಮತಾಂಧ ಭಾಸ್ಕರ್ ಪ್ರಸಾದ್ರವರು ಒಳ ಮೀಸಲಾತಿ ರಥಯಾತ್ರೆಯ ಸಂದರ್ಭದಲ್ಲಿ ಬನ್ನೂರಿನ ಮಲೆಯೂರು ಎಂಬ ಗ್ರಾಮದಲ್ಲಿ ನಮ್ಮ ಸಮಾಜ ನಾಯಕರಾದಂಥ ಡಾಕ್ಟರ್ hc mahadevappa, Parameshwar ಮತ್ತು ಇತರರ ಬಗ್ಗೆ ಬಹಳ ಕೇವಲವಾಗಿ ಅವರ ತೇಜೋವಧೆ ಮಾಡ್ತಕ್ಕಂಥ ರೀತಿಯಲ್ಲಿ ಅತ್ಯಂತ ಕೀಳು ಮಟ್ಟದ ಪದಗಳನ್ನ ಬಳಸಿ ಅವ್ರನ್ನ ಬೀದಿ ಒಳಗೆ ಸೇರಿಸಬಾರ್ದು, ಅವ್ರನ್ನ ಮೆಟ್ಟನ ಹೊಡಿಬೇಕು ಅಂತೇಳಿ ಹಲವಾರು ಪದಗಳನ್ನ ಕೆಳಮಟ್ಟದ ಪದಗಳನ್ನ ಉಪಯೋಗಿಸಿ ಅವ್ರನ್ನ ಒಂದು ತೇಜೋವಧೆ ಮಾಡಿರ್ತಾರೆ. ಇವತ್ತು mahadevappaನವರು ಸಮಾಜ ಕಲ್ಯಾಣ ಸಚಿವರಾದ ನಂತರ ಇಡೀ ರಾಜ್ಯದ ತುಂಬ ಹೋರಾಟ ಮಾಡಿ ಏನೇನೋ ಸವಲತ್ತುಗಳು ಸಿಗಬೇಕು ದಲಿತರಿಗೆ ಮತ್ತು ಹಾಸ್ಟೆಲ್ಗಳಿಗೆ, ವಿದ್ಯಾರ್ಥಿಗಳಿಗೆ ಅನ್ನೋದ್ರ ಬಗ್ಗೆ ಬಹಳಷ್ಟು ಶ್ರಮವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ದಲಿತರ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂಥವ್ರ ಬಗ್ಗೆ ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಮುಖಂಡನಾಗಿದ್ಕೊಂಡು ಕೂಡ ಆತ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ನಮಗೆ ಎಲ್ಲರೂ ಕೂಡ ಅವ್ರ ಅಭಿಮಾನಿಗಳಿಗೆ, ಇಡೀ ರಾಜ್ಯದ ಎಲ್ಲ ದಲಿತರಿಗೂ ಕೂಡ ಅವಮಾನ ಮಾಡೋ ರೀತಿ ಅವ್ರು ಮಾತಾಡಿದ್ದಾರೆ. ಅದಕ್ಕೆ ಅವರ ಹೇಳಿಕೆನ ಖಂಡಿಸಿ ಅವ್ರನ್ನ ಗೂಂಡಾ ಕಾಯ್ದೆ ಅಡಿ ಬಂಧಿಸಬೇಕು, ಅವ್ರಿಗೆ ಸೂಕ್ತ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಬೇಕು ಅಂತ ನಾವೆಲ್ಲರೂ ಕೂಡ ಸ್ನೇಹಿತರು ಒತ್ತಾಯ ಮಾಡ್ತಾ ಇದ್ದೀವಿ.
ಅಲ್ಲಿಲ್ಲ ಅಂದ್ರೆ ಮುಂದೆ ಹೋರಾಟ ಮಾಡ್ತೀವಿ ಅಂತ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.